ಅಂಗನವಾಡಿನಲ್ಲಿ ಕೊಡುವಂತಹ ಪುಷ್ಟಿ ಪೌಡರ್ನ ಯೂಸ್ ಮಾಡಿಕೊಂಡು ತುಂಬ ರೆಸಿಪೀಸ್ನ ಮಾಡ್ಬೋದು. ನಾನಿವತ್ತು ಒಂದು ಸ್ವೀಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ.
Welcome back to our YouTube channel. Please ಯಾರೆಲ್ಲ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಪುಷ್ಟಿ ಪೌಡರಿಂದ ನಾನು ಮೂರೇ ಮೂರು ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಬರ್ಫಿನ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹೇಗೆ ಮಾಡೋದು ನೋಡೋಣ.
ಇವಾಗ ಒಂದು ಪಾತ್ರೆನ ಇಟ್ಕೊಂಡು ನಾನು ಅದಕ್ಕೆ ಒಂದು ಬೌಲ್ ಆಗುವಷ್ಟು ಆರ್ಗ್ಯಾನಿಕ್ ಬೆಲ್ಲದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದು ಮೆಜರ್ಮೆಂಟ್ಸ್ ಅಂತ ಏನಿಲ್ಲ, ಎಷ್ಟಾದರೂ ಸೇರಿಸ್ಕೋಬೋದು. ಬೆಲ್ಲದ ಪುಡಿ ಇಲ್ಲ ಅಂತ ಅಂದರೆ ನೀವು ಬೆಲ್ಲದ ಉಂಡೆನೂ ಕೂಡ ಹಾಕ್ಕೋಬೋದು. ಇವಾಗ ಅದೇ ಬೌಲ್ನಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ನೀರನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ನಾನು ಸ್ಟವ್ ಮೇಲೆ ಇಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಕೊತಾ ಇದ್ದೀನಿ. ಪಾಕ ಎಲ್ಲ ಏನು ಬೇಡ ಇದಕ್ಕೆ, ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಅಷ್ಟರಲ್ಲಿ ನಾನು ಇನ್ನೊಂದು ಪಾತ್ರೆನ ಇಟ್ಕೊಂಡು ಸ್ಟವ್ ಮೇಲೆ ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಬಿಸಿ ಆದಮೇಲೆ ಒಂದು ಬೌಲಷ್ಟು ನಾನು ಪುಷ್ಟಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸೇರಿಸ್ಕೋಬೋದು ನೀವು. ಇದನ್ನು ಕಮ್ಮಿ ಉರಿನಲ್ಲೇ ಇಟ್ಕೊಂಡು ನಾವು ಹುರ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೊಳೋದಕ್ಕೆ ಹೋಗಬೇಡಿ, ಒತ್ತು ಬಿಡುತ್ತೆ ತುಂಬ ಇದು. ಹಾಗಾಗಿ ಇದು ಉರಿತಾ ಉರಿತಾ ಕಲರ್ ಕೂಡ ಚೇಂಜ್ ಆಗುತ್ತೆ ಮತ್ತು ಒಂದು ಘಮ ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕಾಗುತ್ತೆ. ತುಂಬ ಉರಿಲಿಲ್ಲ ಅಂತ ಅಂದರೆ ಹಸಿ ಹಸಿ ಸ್ಮೆಲ್ ಬರುತ್ತೆ, ಬರ್ಫಿ ಚೆನ್ನಾಗಾಗೋದಿಲ್ಲ. ಇದನ್ನು ಹೀಗೆ ಹುರ್ಕೋತಾ ಇರಬೇಕು. ಇವಾಗ ನೋಡಿ, ಆಲ್ಮೋಸ್ಟ್ ಇದು ಕಲರ್ ಚೇಂಜ್ ಆಗಿದೆ. ಇವಾಗ ಇದು ಆಗಿದೆ. ಇದಕ್ಕೆ ನಾನು ಏನು ಬೆಲ್ಲದ ಪಾಕನ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಶೋಧಿಸ್ಕೊತಾ ಇದ್ದೀನಿ. ಇದು ಯಾವುದೇ ಅಂತಹ ಪಾಕ ಬರೋದೇನು ಬೇಡ, ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಒಂದೇ ಸಲ ಬೆಲ್ಲದ ಪಾಕನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಗಂಟಾಗಿಬಿಡುತ್ತೆ ಮುದ್ದೆ ಮುದ್ದೆ ಥರ. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸೇರಿಸ್ಕೋಬೇಕು. ಇವಾಗ ನೋಡಿ, ಮತ್ತೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡ್ರು ಮುದ್ದೆ ಥರ ಆಗುತ್ತೆ ಸ್ವಲ್ಪ, ಬಟ್ ಏನು ವರಿ ಮಾಡ್ಕೋಬೇಡಿ, ಅದು ಗೋಧಿ ಹಿಟ್ಟಿಂದಲ್ವ, ಹಾಗಾಗಿ ಆ ಥರ ಆಗುತ್ತೆ. ಇವಾಗ ನಾನು ಮತ್ತೆ ಅದೇ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಮತ್ತೆ ಉಳಿದಿರೋ ಅಂತಹ ಪಾಕನೂ ಕೂಡ ನಾನು ಬೆಲ್ಲದ ಸಿರಪನ್ನು ಇವಾಗ ಕಂಪ್ಲೀಟಾಗಿ ಎಲ್ಲದನ್ನು ಸೇರಿಸ್ಕೊತಾ ಇದ್ದೀನಿ ಮೂರನೇ ಬಾರಿ. ಇವಾಗ ಸೇರಿಸ್ಕೊಂಡು ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ಟಾರ್ಟಿಂಗಿಂದ ಫುಲ್ಲು ಬರ್ಫಿ ಮುಗಿಯೋವರೆಗೂ ಕೂಡ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ನಾವು ಬರ್ಫಿನ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡ್ತಾ ಇದ್ದೀರಾ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಮಿಕ್ಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗುತ್ತೆ ಇದು, ಬಟ್ ಏನು ವರಿ ಮಾಡ್ಕೋಬೇಡಿ, ಏನಾಗಲ್ಲ, ಬರ್ಫಿ ಚೆನ್ನಾಗಿ ಬರುತ್ತೆ. ಗಂಟು ಗಂಟು ಥರ ಆಗಲ್ಲ ಇದು. ಸೊ ಮುದ್ದೆ ಮುದ್ದೆ ಥರ ಆಗುತ್ತೆ. ಅದನ್ನು ಹಾಗೆಯೇ ನಾವು ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಬಿಡಿಸ್ಕೋಬೋದು. ಬರ್ಫಿ ನೀಟಾಗಿ ಆಗುತ್ತೆ. ಏನು ಈ ಥರ ಆಗ್ತಿದೆಯಲ್ಲ, ಬರುತ್ತೋ ಇಲ್ವೋ ಬರ್ಫಿ ಅನ್ನೋ ಥರ ವರಿ ಮಾಡ್ಕೋಬೇಡಿ, ಬರುತ್ತೆ ಇದು.
ಸೊ ನೋಡಿ, ಆಲ್ಮೋಸ್ಟ್ ಇವಾಗ ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನಾವು ಈ ಥರ ಮಧ್ಯೆ ಮಧ್ಯ ತುಪ್ಪನ ಸೇರಿಸ್ಕೊಳೋದ್ರಿಂದ ಅದು ಬರ್ಫಿ ಏನಿದೆ ಸ್ವಲ್ಪ ಶೈನಿಂಗ್ ಆಗುತ್ತೆ, ಮತ್ತು ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ತೆಳು ಆಗುತ್ತೆ, ಗಂಟಾಗಿರೋದು. ಹಾಗಾಗಿ ಇಲ್ಲಿ ಇನ್ನೊಂದು ಸ್ಪೂನ್ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನಾವು ತುಪ್ಪನ ನೀವು ಎಷ್ಟು ಬೇಕಿದ್ರೂ ಸೇರಿಸ್ಕೋಬೋದು, ಇಲ್ಲಿ ಮಧ್ಯೆ ಮಧ್ಯೆ ಏನು ಪ್ರಾಬ್ಲಮ್ ಇಲ್ಲ. ನಾನಿಲ್ಲಿ ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ತುಪ್ಪನ ಹಾಕಿ ನಾನು ಮಿಕ್ಸ್ ಮಾಡಿದ ಮೇಲೆ ಆಲ್ಮೋಸ್ಟ್ ಇದು ಕಲರ್ ಕೂಡ ಚೇಂಜ್ ಆಗ್ತಿದೆ, ನೋಡ್ತಾ ಇದ್ದೀರಾ. ಈ ರೀತಿ ನೀಟಾಗಿ ಹಂಗೇನೆ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ ಸ್ಪೂನಿಂದನೇ ನೀವು. ತಳ ಹಿಡಿಯುತ್ತೆ, ಸೊ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ, ಆವಾಗ ಏನೂ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ ಬರ್ಫಿ. ಇವಾಗ ನಾನು ಮತ್ತೆ ಇನ್ನೊಂದು ಸ್ಪೂನ್ನ ಇದು ಸೇರಿಸಿ ಮೂರನೇ ಸ್ಪೂನ್ ಇದು ಇದು ಲಾಸ್ಟ್ ಸ್ಪೂನ್. ಇನ್ನೊಂದು ಸ್ಪೂನ್ ಹಾಕ್ಕೊಂಡು ನಾನು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದರಿಂದ ತುಂಬ ಥರ ರೆಸಿಪೀಸ್ನ ಮಾಡ್ಬೋದು, ಅದರಲ್ಲಿ ಬರ್ಫಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗಿದು ಆಗಿದೆ. ಇದು ಬಿಸಿ ಇರಬೇಕಾದ್ರೇ ಒಂದು ಬಟರ್ ಪೇಪರ್ನಲ್ಲಿ ನಾನು ತುಪ್ಪನ ಸವರಿ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಕಂಪ್ಲೀಟಾಗಿ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಬಟರ್ ಪೇಪರ್ ಇಲ್ಲ ಅಂತಂದರೆ ಯಾವುದಾದ್ರೂ ಪ್ಲೇಟ್ ಅಥವಾ ಸ್ಟೀಲ್ ತಟ್ಟೆಗೆ ನೀವು ತುಪ್ಪನ ಹಚ್ಕೊಂಡು ಮಾಡ್ಕೋಬೋದು. ಇವಾಗ ಅದೇ ಸ್ಪೂನಿಂದ ನಾನು ಟ್ಯಾಪ್ ಟ್ಯಾಪ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಇವಾಗ ನೋಡಿ, ಈ ಥರ ಮಾಡ್ಕೋಬೇಕು. ಇವಾಗ ಗಾರ್ನಿಷಿಂಗ್ಗೆ ಅಂತ ಬಾದಾಮನ್ನ ನಾನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ. ಬಾದಾಮನ್ನ ನಾನು ಮೇಲ್ಗಡೆ ಹಾಕೋತಾ ಇದ್ದೀನಿ. ಬಾದಾಮ್ ಇಲ್ಲ ಅಂತಂದರೆ ಗೋಡಂಬಿ ಅಥವಾ ಪಿಸ್ತಾನ ಕೂಡ ಸ್ಲೈಸ್ ಮಾಡಿ ಹಾಕ್ಕೋಬೋದು. ಹಾಕಲಿಲ್ಲ ಅಂದರೂ ನಡೆಯುತ್ತೆ, ಇದು ಜಸ್ಟ್ ಆಪ್ಷನಲ್ ಅಷ್ಟೇ, ಸ್ಕಿಪ್ ಮಾಡ್ಕೊಳ್ಳಿ. ಹಾಕಿದ್ರೆ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ಇವಾಗ ಅದೇ ಸ್ಪೂನಿಂದ ನಾನು ಟ್ಯಾಪ್ ಟ್ಯಾಪ್ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಬೀಳಬಾರ್ದು ಅಂತ ಹಾಗೆ ಟ್ಯಾಪ್ ಟ್ಯಾಪ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇವಾಗ ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ನಾನು ಒನ್ ಸೆಕೆಂಡ್ ಬಿಟ್ಟು ನೈಫಿಂದ ನಾನು ಎಡ್ಜಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಅದು ಜಸ್ಟು ಮಾರ್ಕ್ ಮಾಡಿಬಿಡಿ ಅಷ್ಟೇ, ಫುಲ್ ಕಟ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಆ ಸೈಜು ಅಷ್ಟೇ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ ನೀವು. ನಾನು ಈ ಥರ ಬಾಕ್ಸ್ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಕಟ್ ಮಾಡಿ ಒಂದು ಐದು ನಿಮಿಷ, ಐದರಿಂದ ಹತ್ತು ನಿಮಿಷ ಬಿಡಬೇಕಾಗುತ್ತೆ ಅಷ್ಟೇ. ಐದು ನಿಮಿಷನೇ ಸಾಕು.
ನಾನು ಒಂದು ಐದರಿಂದ ಆರು ನಿಮಿಷ ಬಿಟ್ಟಿದ್ದೆ ಅನಿಸುತ್ತೆ. ಇವಾಗ ನೋಡಿ ಈ ಥರ ಡ್ರೈ ಆಗಿದೆ. ನೋಡ್ತಾ ಇದ್ದೀರಾ ಎಷ್ಟು ಈಸಿಯಾಗಿ ತೆಗಿಯೋದಕ್ಕೆ ಬರ್ತಿದೆ ಅಂತ. ಸ್ವಲ್ಪನೂ ಕೂಡ ಬಟರ್ ಪೇಪರ್ಗೆ ಕಚ್ಕೋತಿಲ್ಲ ಮತ್ತು ಉಡ್ಬುಡಿಯಾಗಿ ಉದುರುತ್ತಿಲ್ಲ ಸ್ವೀಟು. ತುಂಬ ಚೆನ್ನಾಗಿ ನೀಟಾಗಿ ಬರ್ತಿದೆ. ಅದೇ ರೀತಿ ಉಳಿದಿರೋ ಅಂತಹ ಎಲ್ಲ ಬರ್ಫಿಗಳನ್ನು ನಾನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ನೋಡ್ತಾ ಇದ್ದೀರಾ, ನೋಡೋದಕ್ಕೂ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ, ಅಷ್ಟೇ ಟೇಸ್ಟ್ ಕೂಡ ಇತ್ತು. ಒಂದು ನಾನು ತೆಗೆದು ತೋರಿಸ್ತೀನಿ ನಿಮಗೆ ಎಷ್ಟು ಇದು ಸಾಫ್ಟಾಗಿದೆ ಅಂತ. ಒಳಗಡೆ ತುಂಬ ಸಾಫ್ಟಾಗಿತ್ತು. ಇದು ತಿನ್ನಬೇಕಾದ್ರೆ ನನಗೆ ಯಾವ ಥರ ಅನ್ನಿಸ್ತು ಅಂದರೆ, ಚಾಕ್ಲೇಟ್ ಕೇಕ್ ಬರುತ್ತೆ ಅಲ್ವಾ, ಸ್ಪಾಂಜ್ ಕೇಕ್, ಆ ಥರ ಇತ್ತು. ಸೇಮ್ ಅದೇ ರೀತಿ ಇತ್ತು ಟೇಸ್ಟು. ಇವಾಗೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಮೆದುವಾಗಿ ಬಂದಿದೆ ಅಂತ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಸೊ ನಾನು ಎಷ್ಟು ಈಸಿಯಾಗಿ ಪುಷ್ಟಿ ಪೌಡರಿಂದ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಬರ್ಫಿನ ಮಾಡೋದು ಅಂತ ತೋರಿಸ್ದೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.